ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಸಾಮ್ರಾಟ್ ನ್ಯೂಸ್. ನಾನು ನಿಮ್ಮ ನರ್ಸಿಂಗ್ ಸಾಮ್ರಾಟ್. ಇಂದು ಬೀದರ್ ನಗರದ ಭರಿಷ್ಯ ಹೋಟೆಲ್ನಲ್ಲಿ ಬಹುಜನ ಸಮಾಜ ಪಕ್ಷದ ವತಿಯಿಂದ 2025-26ನೇ ಕೇಂದ್ರ ಬಜೆಟ್ ಕುರಿತು ಪತ್ರಿಕಾಗೋಷ್ಠಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಎಂ ಕೃಷ್ಣಮೂರ್ತಿ ಬೆಂಗಳೂರು ಹಾಗೂ ಕಲಬುರಗಿ ವಲಯ ಎಲ್.ಆರ್.
ಮೇಲೆ
ಭೋಸ್ಲೆ, ರಾಜ್ಯ ಕಾರ್ಯದರ್ಶಿಗಳಾದ ಜ್ಞಾನೇಶ್ವರ್ ಸಿಂಗಾರೆ, ಅಶೋಕ್ ಮಂಠಾಳ್ಕರ್, ಜಿಲ್ಲಾ ಸಂಯೋಜಕರಾದ ರಾಜ್ಕುಮಾರ್ ಮೂಲಭಾರತಿ ಹಾಗೂ ಜಿಲ್ಲಾ ಅಧ್ಯಕ್ಷರಾದ ಕಪಿಲ್ ಗೋಡ್ಬಲೆ, ಜಿಲ್ಲಾ ಉಪಾಧ್ಯಕ್ಷರಾದ ಸಚಿನ್ ಎಸ್ ಗಿರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಶಕ್ತಿಕಾಂತ್ ಎಸ್ ಬಾವಿದೊಡ್ಡಿ ಹಾಗೂ ಜಿಲ್ಲಾ ಕಾರ್ಯದರ್ಶಿಗಳಾದ ಅಂಬದಾಸ್ ಚಕ್ರವರ್ತಿ ಉಪಸ್ಥಿತರಿದ್ದರು. ಹಾಗೂ ಬಹುಜನ ಸಮಾಜ ಪಕ್ಷದ ಸಮಸ್ತ ಕಾರ್ಯಕರ್ತರು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರೆಂದು ಈ ಮೂಲಕ ತಿಳಿಸಲಾಗುತ್ತೆ.
ಕೂಡ ಆಗಮಿಸಿದ್ದಾರೆ ಮತ್ತು ಜಿಲ್ಲೆಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಹೋದರ ಸಚಿನ್ ಗಿರಿ ಹಾಗೂ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸಹೋದರ ಶಕ್ತಿಕಾಂತ್ ಬಾವಿದೊಡ್ಡಿ ಹಾಗೂ ಇನ್ನೋರ್ವ ನಮ್ಮ ಪಕ್ಷದ ಹಿರಿಯರಾಗಿರ್ತಕ್ಕಂಥ ಜಾಫರ್ ಖುರೇಶಿ ಅವರು ಆಗಿರ್ಬೋದು, ಅಂಬದಾಸ್ ಗಾಯಕ್ವಾಡ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಈ ಒಂದು ಮಹತ್ವದ ಸಭೆಗೆ ಆಗಮಿಸಿದ್ದಾರೆ. ಈ ಸಭೆ ಆರಂಭ ಆಗುವ ಮುನ್ನ ನಮ್ಮ ಪಕ್ಷದ ವತಿಯಿಂದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಪತ್ರಿಕಾಗೋಷ್ಠಿಗೆ ಬಂದಿರತಕ್ಕಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಸಹೋದರರಿಗೆ, ಅಣ್ಣ ತಮ್ಮಂದಿರಿಗೆ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸುತ್ತಾ, ಈಗ ಈ ಮಹತ್ವದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ನಮ್ಮ ಪಕ್ಷದ ರಾಜ್ಯಾಧ್ಯಕ್ಷರಾದ ಅಣ್ಣ ಕೃಷ್ಣಮೂರ್ತಿಯವರು ಪತ್ರಿಕಾಗೋಷ್ಠಿಯನ್ನು ಮುನ್ನಡೆಸಿಕೊಡ್ಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೀನಿ.
ಬೀದರ್ ಜಿಲ್ಲೆಯ ಎಲ್ಲ ಗೌರವಾನ್ವಿತ ಮಾಧ್ಯಮದ ಮಿತ್ರರೇ, ಇವತ್ತು ಬಹುಜನ ಸಮಾಜ ಪಾರ್ಟಿ ಬೀದರ್ ಜಿಲ್ಲಾ ಘಟಕದ ಒಂದು ಸಭೆ ಇದೆ. ಇದರ ಜೊತೆಗೆ ನಿನ್ನೆ ಫೆಬ್ರವರಿ 1ರಂದು ಕೇಂದ್ರ ಸರ್ಕಾರದ ವಿತ್ತ ಸಚಿವೆ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು 9ನೇ ಬಾರಿಗೆ ಕೇಂದ್ರದ ಬಜೆಟನ್ನು ಮಂಡಿಸಿದ್ದಾರೆ. ಸೊ ಈ ಬಜೆಟ್ನ ಕುರಿತು ಕೆಲವು ವಿಚಾರಗಳನ್ನು ಮಾಧ್ಯಮದ ಗೆಳೆಯರ ಜೊತೆ ಹಂಚ್ಕೊಳ್ಬೇಕಂತ ಹೇಳಿ ಇವತ್ತಿಲ್ಲಿ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಒಟ್ಟು ಬಜೆಟ್ನ ಮೊತ್ತ ಸುಮಾರು 53 ಲಕ್ಷ ಕೋಟಿ 47,000 ಕೋಟಿ ಇದೆ. 53,47,000 ಕೋಟಿ ರೂಪಾಯಿಗಳ ಬಜೆಟನ್ನು ಮಂಡಿಸಿದ್ದಾರೆ. ಸೊ ಇಷ್ಟು ದೊಡ್ಡ ಬಜೆಟನ್ನು ಮಂಡಿಸಿ ಮಾನ್ಯ ಪ್ರಧಾನಿಯವರು ಮಾತಾಡಿರೋಂಥದ್ದೇನು ಅಂದರೆ, ಇದು ವಿಕಸಿತ ಭಾರತಕ್ಕೆ ಪೂರಕವಾದಂಥ ಬಜೆಟ್ ಅಂತ ಹೇಳ್ತಾರೆ.
ಇವರ ದೃಷ್ಟಿನಲ್ಲಿ ವಿಕಸಿತ ಭಾರತ ಅಂತಂದ್ರೆ ಕೇವಲ ಕಾರ್ಪೊರೇಟ್ ವಲಯ ಮತ್ತು ಉದ್ಯಮಿಗಳಿಗೆ ಅತಿ ಹೆಚ್ಚಿನ ಲಾಭ ತಂದುಕೊಡ್ತಕ್ಕಂಥ ಏನು ಬಜೆಟ್ ಇದೆ, ಅದನ್ನೇ ವಿಕಸಿತ ಭಾರತ ಬಜೆಟ್ ಅಂತ ಮಾತಾಡ್ತಾ ಇದ್ದಾರೆ. ಈ ಕಳೆದ 5 ವರ್ಷಗಳಿಂದ ಈ ದೇಶದ ಉದ್ಯಮಿಗಳು, ಕಾರ್ಪೊರೇಟ್ ಸೆಕ್ಟರ್ ಸುಮಾರು 180% ಲಾಭ ಗಳಿಸಿವೆ. ಅಂದರೆ ಕಾರ್ಪೊರೇಟ್ ವಲಯಕ್ಕೆ ಸಂಬಂಧಪಟ್ಟಂತ ಯೋಜನೆಗಳನ್ನ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ರೂಪಿಸೋದ್ರ ಮುಖಾಂತರ ಉದ್ಯಮಿಗಳಿಗೆ ಅನುಕೂಲವನ್ನ ಮಾಡಿಕೊಡ್ತಾ ಇದೆ ಹೊರತು ಈ ದೇಶದ ರೈತರು, ಈ ದೇಶದ ಕಾರ್ಮಿಕರು, ಈ ದೇಶದ ನಿರುದ್ಯೋಗಿ ಯುವಜನರು ಮತ್ತು ಈ ದೇಶದ ಹಿಂದುಳಿದ ಜಾತಿಗಳು ಮತ್ತು SC STಗಳನ್ನ ಸಂಪೂರ್ಣವಾಗಿ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರದ ಬಜೆಟ್ ಕಡೆಗಣಿಸ್ತಾ ಬಂದಿದೆ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹಳ ಮುಖ್ಯವಾಗಿ ನಾವು ಅಧಿಕಾರಕ್ಕೆ ಬಂದರೆ ರೈತರ ಆದಾಯವನ್ನ ದ್ವಿಗುಣಗೊಳಿಸ್ತೀವಿ ಅಂತೇಳಿ 2014ರಿಂದಲೂ ನಿರಂತರವಾಗಿ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದು ಕೇವಲ ಬಾಯಿ ಮಾತಿನ ಹೇಳಿಕೆ ಆಗಿದೆ ಅಷ್ಟೇ. ಆದರೆ ವಾಸ್ತವವಾಗಿ ಈ ದೇಶದಲ್ಲಿ ರೈತರ ಬೆನ್ನೆಲುಬನ್ನ ಮುರಿತಾ ಇರ್ತಕ್ಕಂಥ ಬಜೆಟ್ ಅನ್ನ ನಾವು ನೋಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಕಳೆದ ವರ್ಷ ಏನು ಕೃಷಿಗೆ ಅನುದಾನ ಒದಗಿಸಿದ್ರು, ಸುಮಾರು 1,71,000 ಕೋಟಿ ರೂಪಾಯಿಗಳನ್ನ ಕೃಷಿ ವಲಯಕ್ಕೆ 2025-26ನೇ ಸಾಲಿನ ಬಜೆಟ್ನಲ್ಲಿ ಅನುದಾನ ಒದಗಿಸಿದ್ರು. ಈಗ ರೈತರ ಪರವಾಗಿ ಇದೀವಿ ನಾವು, ರೈತರ ಆದಾಯವನ್ನ ದ್ವಿಗುಣ ಮಾಡ್ತೀವಿ ಅನ್ನೋದಾದ್ರೆ ಕೃಷಿ ಬಜೆಟ್ ಅನ್ನ 1,71,000 ಕೋಟಿಗಿನ್ನ ಜಾಸ್ತಿ ಮಾಡಬೇಕಾಗಿತ್ತು. ಆದ್ರೆ 2026-27ನೇ ಸಾಲಿನ ಬಜೆಟ್ನಲ್ಲಿ ಕೃಷಿ ವಲಯಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೇವಲ 1,62,000 ಕೋಟಿ ಮಾತ್ರ. ಅಂದ್ರೆ ಸುಮಾರು 10,000 ಕೋಟಿ ರೂಪಾಯಿಗಳನ್ನ ಈ ವರ್ಷ ಕೃಷಿ ವಲಯಕ್ಕೆ ಕಡಿಮೆ ಮಾಡಿದ್ದಾರೆ. ಬಜೆಟ್ ಅನ್ನ ಕಡಿಮೆ ಮಾಡಿ ನಾವು ರೈತರ ಆದಾಯವನ್ನ ದ್ವಿಗುಣಗೊಳಿಸ್ತೀವಿ ಅಂತಕ್ಕಂಥದ್ದು ಎಷ್ಟು ಹಾಸ್ಯಾಸ್ಪದ ಅನ್ನೋಂಥದ್ದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸಬಹುದು. ಅಂದ್ರೆ ಈ ಬಜೆಟ್ ರೈತರ ವಿರೋಧಿ ಬಜೆಟ್ ಆಗಿದೆ. ಇನ್ನು ನಾವು ಗಮನಿಸಿದಾಗೆ ಈ ದೇಶದಲ್ಲಿ ಅತ್ಯಂತ ಹಿಂದುಳಿದ ಜಾತಿಗಳು, SC STಗಳು, OBCಗಳು ಇವ್ರನ್ನ ಅಭಿವೃದ್ಧಿ ಮಾಡಲಿಕ್ಕೆ ಸಮಾಜ ಕಲ್ಯಾಣ ಇಲಾಖೆಗೆ ಹೆಚ್ಚಿನ ಹಣವನ್ನು ಕೊಡಬೇಕು.
ಆದರೆ ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಪ್ರತಿ ವರ್ಷ ಸಮಾಜ ಕಲ್ಯಾಣ ಇಲಾಖೆಗೆ ಕೊಡ್ತಾ ಇರ್ತಕ್ಕಂಥ ಬಜೆಟ್ ಅನ್ನ ಕಡಿಮೆ ಮಾಡ್ಕೊಂಡು ಬರ್ತಾ ಇದೆ. ಅದರಲ್ಲಿ ಈ ವರ್ಷ ಹಂಚಿಕೆ ಮಾಡಿರ್ತಕ್ಕಂಥದ್ದು ಕೇವಲ 62,362 ಕೋಟಿ ಮಾತ್ರ. ಹಿಂದುಳಿದ ಜಾತಿಗಳು ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 52% ಇದ್ದಾರೆ. SC STಗಳು ಈ ದೇಶದ ಒಟ್ಟು ಜನಸಂಖ್ಯೆಯಲ್ಲಿ 30% ಇದ್ದಾರೆ. ಅಂದ್ರೆ 85%ಗಿನ್ನ ಜಾಸ್ತಿ ಇರ್ತಕ್ಕಂಥ ಹಿಂದುಳಿದ ಜಾತಿಗಳು ಮತ್ತು SC STಗಳ ಯೋಜನೆಗಳನ್ನು, ಅವ್ರನ್ನ ಅಭಿವೃದ್ಧಿ ಮಾಡಲಿಕ್ಕೆ ಇರ್ತಕ್ಕಂಥ ಯೋಜನೆಗಳಿಗೆ ಕೊಟ್ಟಿರ್ತಕ್ಕಂಥ ಹಣ ಕೇವಲ 62,362 ಕೋಟಿ. ಕಳೆದ ವರ್ಷದ ಬಜೆಟ್ಗಿಂತ ಸುಮಾರು 9,000 ಕೋಟಿ ಹಣವನ್ನು ಕಡಿತ ಮಾಡಿದ್ದಾರೆ. ಅಂದ್ರೆ ಅರ್ಥ ಏನಂತಂದ್ರೆ, ಇವರು ನಾವು ಬಡವರ ಪರ ಅಂತ ಹೇಳ್ತಾರೆ. ಆದ್ರೆ ಬಡವರು ಹೆಚ್ಚಾಗಿರ್ತಕ್ಕಂಥ SC ST ಹಿಂದುಳಿದ ಜಾತಿಗಳು ಅಭಿವೃದ್ಧಿ ಮಾಡಬೇಕಾಗಿರ್ತಕ್ಕಂಥ ಇಲಾಖೆಗೆ ಯೋಜನೆಯ ಅನುದಾನವನ್ನ ಕಡಿಮೆ ಮಾಡಿದ್ದಾರೆ. ಸುಮಾರು 9,000 ಕೋಟಿ ಹಣವನ್ನು ಕಡಿತ ಮಾಡಿರೋದ್ರಿಂದ ಈ ಬಾರಿ SC ST OBC ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ಗೆ ಕೊರತೆ ಉಂಟಾಗುತ್ತೆ. ಸ್ಕಾಲರ್ಶಿಪ್ ಹಣವನ್ನು ಕಡಿತ ಮಾಡಿದ್ದಾರೆ. ಒಂದು ಕಡೆ ಕೃಷಿ ಬಜೆಟ್ಗೆ ಸುಮಾರು 10,000 ಕೋಟಿ ಹಣವನ್ನ ಕಡಿಮೆ ಮಾಡಿದ್ದಾರೆ. ಇನ್ನೊಂದು ಕಡೆ ಸಮಾಜ ಕಲ್ಯಾಣ ಇಲಾಖೆಗೆ 9,000 ಕೋಟಿ ಅನುದಾನವನ್ನು ಕಡಿಮೆ ಮಾಡೋದ್ರ ಮುಖಾಂತರ SC ST ಮತ್ತು OBCಗಳ ಏಳಿಗೆಯ ವಿರುದ್ಧವಾದಂತಹ ಒಂದು ಬಜೆಟ್ ಅನ್ನ ಮಂಡಿಸಿದ್ದಾರೆ. ಇನ್ನು ಈ ದೇಶದಲ್ಲಿ ನಿಜವಾಗ್ಲೂ ದೇಶ ಅಭಿವೃದ್ಧಿ ಆಗಬೇಕಂತಂದ್ರೆ ಶಿಕ್ಷಣ ವಲಯಕ್ಕೆ ಅತಿ ಹೆಚ್ಚು ಪ್ರಾತಿನಿಧ್ಯವನ್ನು ಕೊಡಬೇಕು ಅಂತ. ಅಮೆರಿಕಾದಂತ ಮುಂದುವರೆದ ದೇಶಗಳು ತಮ್ಮ ಬಜೆಟ್ನ 10%ಕ್ಕಿಂತ ಹೆಚ್ಚು, 10ರಿಂದ 12%ಗಿಂತ ಜಾಸ್ತಿ ಹಣವನ್ನ GDPಯ ಒಟ್ಟು ಮೊತ್ತದಲ್ಲಿ 10ರಿಂದ 12% ಖರ್ಚು ಮಾಡ್ತಾರೆ. ಭಾರತ ಕೂಡ ಒಂದು ಕ್ರೈಟೀರಿಯಾ, ನಾವು 5ರಿಂದ 6% ಶಿಕ್ಷಣದ ಅಭಿವೃದ್ಧಿಗೆ ಹಣ ಬಳಸ್ತೇವೆ ಅಂತ ಮಾತಾಡ್ತಾರೆ. ಆದ್ರೆ ಈ ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥದ್ದು ಕೇವಲ 2.7% ಮಾತ್ರ. 6% ಇಲ್ಲಿ ನಾವು ವಿದ್ಯಾರ್ಥಿಗಳನ್ನ, ಯುವಜನರನ್ನ ಅಭಿವೃದ್ಧಿ ಮಾಡ್ತೀವಿ, ಶೈಕ್ಷಣಿಕ ವಲಯವನ್ನ ಉನ್ನತ ಮಟ್ಟಕ್ಕೆ ಏರಿಸ್ತೀವಿ ಅಂತ ಮಾತಾಡೋಂಥದ್ದು. ಆದ್ರೆ ಇಲ್ಲಿ GDPಯ ಕೇವಲ 2.5% ಮಾತ್ರ, 7% ಮಾತ್ರ ಇವತ್ತು ಶಿಕ್ಷಣಕ್ಕೆ ಹಣ ಕೊಟ್ಟಿದ್ದಾರೆ. ಆದರೆ ಈ ಒಟ್ಟು ಮೊತ್ತ 1,39,000 ಕೋಟಿ ಹಣವನ್ನ ನಾವು ಶಿಕ್ಷಣ ವಲಯಕ್ಕೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ದೇಶದ ಒಟ್ಟಾರೆ ಶಿಕ್ಷಣ ಕ್ಷೇತ್ರಕ್ಕೆ ಕೇಂದ್ರ ಸರ್ಕಾರದ ಕೊಡುಗೆ ಎಷ್ಟಪ್ಪ ಅಂದ್ರೆ 0.5% ಮಾತ್ರ. ಉಳಿದಂತ ಎಲ್ಲ ಹೊಣೆ ರಾಜ್ಯ ಸರ್ಕಾರಗಳ ಮೇಲೆ ಬಿದ್ದಿದೆ. ಅಂದ್ರೆ ಈ ದೇಶದ ವಿದ್ಯಾರ್ಥಿಗಳು, ಅದರಲ್ಲೂ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ ಹಿಂದುಳಿದ ಜಾತಿಗಳು, ಬಡವರ ಮಕ್ಕಳು ಉತ್ತಮವಾದಂತಹ ಶಿಕ್ಷಣ ವ್ಯವಸ್ಥೆಯನ್ನು ಪಡ್ಕೊಳ್ತಕ್ಕಂಥದ್ದು ಈ ಕೇಂದ್ರ ಸರ್ಕಾರಕ್ಕೆ, ಅದರಲ್ಲೂ ನರೇಂದ್ರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರಕ್ಕೆ ಇಷ್ಟ ಇಲ್ಲ ಅಂತಕ್ಕಂಥದ್ದು ಈ ಬಜೆಟ್ನಲ್ಲಿ ಕೊಟ್ಟಿರ್ತಕ್ಕಂಥ ಅತ್ಯಂತ ಕಡಿಮೆ ಅನುದಾನ ಇದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಆರೋಗ್ಯ ಕ್ಷೇತ್ರ ಬಹಳ ದೊಡ್ಡದು. ಈ ದೇಶದಲ್ಲಿ ಹಿಂದುಳಿದ ಜಾತಿಗಳು, ಬಡವರು ಡಿಪೆಂಡ್ ಆಗಿರ್ತಕ್ಕಂಥದ್ದು ಸರ್ಕಾರಿ ಆರೋಗ್ಯ ವಲಯವನ್ನ ಇವತ್ತೇನು ಅವರು ಅವಲಂಬಿಸಿದ್ದಾರೆ. ಆದರೆ ಆರೋಗ್ಯ ಕ್ಷೇತ್ರಕ್ಕೆ ಮುಂದುವರೆದ ದೇಶಗಳು 14% ವರೆಗೆ ಖರ್ಚು ಮಾಡ್ತವೆ. 10ರಿಂದ 14% ವರೆಗೆ ಆರೋಗ್ಯ ಕ್ಷೇತ್ರಕ್ಕೆ ಹಣ ಖರ್ಚು ಮಾಡ್ತವೆ ತಮ್ಮ GDPನಲ್ಲಿ. ಆದರೆ ಭಾರತದ ಸರ್ಕಾರ, ಕೇಂದ್ರ ಸರ್ಕಾರ ಈ ಬಾರಿ ಏನು ಆರೋಗ್ಯ ಕ್ಷೇತ್ರಕ್ಕೆ ಕೊಟ್ಟಿರ್ತಕ್ಕಂಥ ಹಣ ಇದೆಯಲ್ಲ, ಅದು ಕೇವಲ 1.8% ಮಾತ್ರ. ಅಂದ್ರೆ not even 2%. ಅಂದ್ರೆ ಈ ದೇಶದ ಜನಸಾಮಾನ್ಯರು, ಬಡವರು ಡಿಪೆಂಡ್ ಆಗಿರ್ತಕ್ಕಂಥ ಆರೋಗ್ಯ ಕ್ಷೇತ್ರಕ್ಕೆ ಅದನ್ನ ಉನ್ನತೀಕರಣ ಮಾಡಿ ಉತ್ತಮವಾದಂಥ ಆರೋಗ್ಯ ವ್ಯವಸ್ಥೆಯನ್ನ ಕಲ್ಪಿಸ್ಬೇಕಂತಕ್ಕಂಥ ಯಾವ ಕಾಳಜಿನೂ ಇಲ್ಲ, ಬರೀ ಘೋಷಣೆಗಳಿದೆ. ಈ ಬಜೆಟ್ನಲ್ಲಿ 3 ಹೊಸದಾಗಿ ಏಮ್ಸ್ಗಳನ್ನ ನಾವು ಪ್ರಾರಂಭ ಮಾಡ್ತೀವಿ ಅಂತ. ಏಮ್ಸ್ ದಕ್ಷಿಣ ಭಾರತಕ್ಕೆ ಇಲ್ವೇ ಇಲ್ಲ. ಕರ್ನಾಟಕದಲ್ಲಿ ರಾಯಚೂರಲ್ಲಿ ಏಮ್ಸ್ ಬರ್ಬೇಕಂತೇಳಿ ಹತ್ತಾರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಹಂಗೆ ಕೇರಳದಲ್ಲೂ ಕೂಡ ಹೋರಾಟ ನಡೀತಾ ಇದೆ. ಈಗ ಘೋಷಣೆ ಮಾಡಿರ್ತಕ್ಕಂಥ ಏಮ್ಸ್ ಹಾಸ್ಪಿಟಲ್ಗಳು ಉತ್ತರ ಭಾರತಕ್ಕೆ ಸೀಮಿತ ಆಗಿದೆ. ಸೊ 1,04,599 ಕೋಟಿ ರೂಪಾಯಿಗಳನ್ನ ಆರೋಗ್ಯ ವಲಯಕ್ಕೆ ನಾವು ಕೊಟ್ಟಿದ್ದೀವಿ ಅಂತ ಹೇಳೋದಾದ್ರೂ ಈ ಬಜೆಟ್ನಲ್ಲಿ ಒಟ್ಟು GDPಯ ಕೇವಲ 1.8% ಮಾತ್ರ ಕೊಡುಗೆ ಕೊಟ್ಟಂಗಿದೆ ಆರೋಗ್ಯ ಕ್ಷೇತ್ರಕ್ಕೆ. ಆದ್ರೆ ವಾಸ್ತವ ಏನಂತಂದ್ರೆ ಕೇಂದ್ರ ಸರ್ಕಾರ ಕೊಡ್ತಕ್ಕಂಥ 1,04,000 ಕೋಟಿಯನ್ನ ಒಳಗೊಂಡಂತೆ ಇಡೀ ದೇಶಕ್ಕೆ ರಾಜ್ಯದ ಪಾಲನ್ನ ತೆಗೆದ್ರೆ 0.3 to 4% ಮಾತ್ರ, not even 1% ಕೇಂದ್ರ ಸರ್ಕಾರ ಆರೋಗ್ಯ ವಲಯಕ್ಕೆ ಖರ್ಚು ಮಾಡ್ತಾ ಇರೋದು. ಉಳಿದಂತ ಹೊರೆಯನ್ನ ರಾಜ್ಯ ಸರ್ಕಾರಗಳು ಹೊರ್ತಾ ಇವೆ. ಶಿಕ್ಷಣ ಮತ್ತು ಆರೋಗ್ಯ ಕ್ಷೇತ್ರವನ್ನ ಸಂಪೂರ್ಣವಾಗಿ ಕೇಂದ್ರ ಬಜೆಟ್ ನಿರಂತರವಾಗಿ ನಿರ್ಲಕ್ಷ್ಯ ಮಾಡ್ಕೊಂಡು ಬರ್ತಾ ಇದೆ. ಆ ಮುಖಾಂತರ ಈ ದೇಶದ ಬಡವರಿಗೆ ಉತ್ತಮವಾದಂತಹ ಶಿಕ್ಷಣ ಸಿಗ್ಬೇಕಂತಕ್ಕಂಥ ಯಾವುದೇ ಆ ಕಾಳಜಿ ಈ ದೇಶದ ಕೇಂದ್ರ ಸರ್ಕಾರಕ್ಕೆ ಇಲ್ಲ ಅಂತಕ್ಕಂಥದ್ದನ್ನ ನಾವು ಈ ದೃಷ್ಟಿನಲ್ಲಿ ನಾವು ನೋಡಬೇಕಾಗುತ್ತೆ. ಇನ್ನು ಬಹಳ ಮುಖ್ಯವಾಗಿ ನಾವು ಸಾರಿಗೆಯನ್ನ ಅಭಿವೃದ್ಧಿ ಮಾಡಿದೀವಿ, ಸಾರಿಗೆ ಎಷ್ಟು ಬಜೆಟ್ನ ಹಣ ಕೊಟ್ಟಿದ್ದೀವಿ, 5,90,000 ಕೋಟಿ ಹಣ ನಾವು ಸಾರಿಗೆ ಅಭಿವೃದ್ಧಿ ಮಾಡ್ತಾ ಇದೀವಿ ಅಂತ ಕೊಡ್ತಾ ಇದೀವಿ ಅಂತ ಹೇಳ್ತಾರೆ. ಹಿಂದೆ ರೈಲ್ವೆ ಬಜೆಟ್ ಸಪರೇಟ್ ಆಗಿ ಆಗ್ತಾ ಇತ್ತು. ಈಗ ರೈಲ್ವೆ, ರಸ್ತೆ ಸಾರಿಗೆ, ವಿಮಾನಯಾನ ಎಲ್ಲನೂ ಸೇರಿಸ್ಕೊಂಡು 5,09,000 ಕೋಟಿ ಅಂತ ಹೇಳ್ತೀರಿ. ಅವರು ಸಾರಿಗೆಗೆ ಅಷ್ಟು ಕೊಟ್ಟರು ಕೂಡ ಇವತ್ತಿನ ಜನಸಂಖ್ಯೆಗೆ ಅನುಗುಣವಾದಂತಹ ಸಾರಿಗೆ ವ್ಯವಸ್ಥೆ ಏನಿದೆ, ಏನು ಉತ್ತಮವಾದಂತಹ ಸಾರಿಗೆ ವ್ಯವಸ್ಥೆಯನ್ನು ರೂಪಿಸಲಿಕ್ಕೆ ಹಣ ಸಾಲ್ತಾ ಇಲ್ಲ. ಸೊ ಅದನ್ನ ನಾವು ಗಮನಿಸೋದಾದ್ರೆ ಇವರು ಬರೀ ಘೋಷಣೆಗಳನ್ನ ಮಾಡ್ತಾ ಇದ್ದಾರೆ ಹೊರತು ಯಾವ ಕಾರಣಕ್ಕೂ ದೇಶ ನಿಜವಾಗ್ಲೂ ಅಭಿವೃದ್ಧಿ ಆಗ್ತಾ ಇದೆ ಅನ್ನೋದಲ್ಲ. ದೇಶ ನಿಜವಾಗ್ಲೂ ಅಭಿವೃದ್ಧಿ ಆಗ್ತಾ ಇದೆಯಾ ಇಲ್ವಾ ಅನ್ನೋದಕ್ಕೆ ಬಹಳ ಬೆಸ್ಟ್ ಎಕ್ಸಾಂಪಲ್ ಯಾವ್ದಪ್ಪ ಅಂತಂದ್ರೆ, ಈಗ ಈ ಬಜೆಟ್ ನ ಒಟ್ಟು ಏನು 53,47,000 ಕೋಟಿಯ ಒಟ್ಟು ಬಜೆಟ್ ನ ಅನುಷ್ಠಾನ ಇದೆಯಲ್ಲ, ಅನುಷ್ಠಾನಕ್ಕೆ ಸುಮಾರು 17 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲ ಮಾಡಬೇಕಾಗಿದೆ. ಈ ಬಿಜೆಪಿಯವರು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರವನ್ನ ಅಥವಾ ಸಿದ್ದರಾಮಯ್ಯ ಸರ್ಕಾರವನ್ನ ಟೀಕೆ ಮಾಡ್ತಾ ಇರ್ತಾರೆ, ಇವರು ಸಾಲ ಜಾಸ್ತಿ ಮಾಡ್ತಿದ್ದಾರೆ, ಸಾಲ ಜಾಸ್ತಿ ಮಾಡ್ತಾ ಇದ್ದಾರೆ ಅಂತ. ಆದ್ರೆ ನರೇಂದ್ರ ಮೋದಿ ಅವರು ಏನ್ ಮಾಡ್ತಿದ್ದಾರೆ, ಅವರು ಅಧಿಕಾರ ವಹಿಸ್ಕೊಳ್ಳೋಕ್ ಮೊದಲೇ ಕೇವಲ 55 ಲಕ್ಷ ಕೋಟಿ ಮಾತ್ರ ದೇಶದ ಮೇಲೆ ಸಾಲ ಇತ್ತು. ಈಗ 214 ಲಕ್ಷ ಕೋಟಿಯನ್ನ ದಾಟಿದೆ. ಸೊ ಈ ಬಜೆಟ್ ಅನ್ನ ಅನುಷ್ಠಾನ ಮಾಡಲಿಕ್ಕೆ ಸುಮಾರು 17 ಲಕ್ಷ ಕೋಟಿ ರೂಪಾಯಿಗಳನ್ನ ಸಾಲ ಮಾಡಬೇಕಾಗಿದೆ. ಈ 17 ಲಕ್ಷ ಕೋಟಿ ಸಾಲ ಒಂದ್ ಕಡೆ ಆದ್ರೆ, ಈ ಬಜೆಟ್ನ ಒಟ್ಟು ಮೊತ್ತ ಟೋಟಲ್ ಬಜೆಟ್ನಲ್ಲಿ 20% ಬಡ್ಡಿ ಕಟ್ಟಕ್ಕೆ ಹೋಗುತ್ತೆ. ಅಂದ್ರೆ ಈ ದೇಶ ಅಭಿವೃದ್ಧಿ ಆಗ್ತಾ ಇದೆ ಅಂತ ಇವರು ಬಿಂಬಿಸ್ತಾ ಇದ್ದಾರೆ, ಆದ್ರೆ ದೇಶವನ್ನ ಸಾಲದ ಕೂಪದಲ್ಲಿ ಮುಳುಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಮನಗಾಣಬೇಕಾಗಿದೆ. ಒಟ್ಟಾರೆ ಆದಾಯದ 20% ಹಣವನ್ನ ನೀವು ಬಡ್ಡಿ ಕಟ್ಟಲಿಕ್ಕೆ ಬಳಸ್ತಾ ಇದ್ದೀವಿ ಅಂತಂದ್ರೆ, ನೀವು ಸಾಲ ಮಾಡಿದ್ರಲ್ಲ 2,14,000 ಕೋಟಿ ಹಣ ಸಾಲ ಮಾಡಿದ್ರ, ಎಲ್ಲೋಯ್ತದು? ನಾವು ದೇಶ ಅಭಿವೃದ್ಧಿಗೆ ಬಳಸ್ಬಿಟ್ಟಿದೀವಿ, ಬಡತನ ನಿರ್ಮೂಲನೆ ಮಾಡಕ್ ಬಳಸ್ಬಿಟ್ಟಿದೀವಿ, ನಿರುದ್ಯೋಗ ಹೋಗ್ಲಾಡ್ಸಕ್ ಬಳಸ್ಬಿಟ್ಟಿದೀವಿ ಅಂತ ಹೇಳೋದಾದ್ರೆ, ಇವತ್ತಿಗೂ ಕೂಡ ಭಾರತ ಅತ್ಯಂತ ಹೆಚ್ಚು ನಿರುದ್ಯೋಗಿಗಳನ್ನ ಒಳಗೊಂಡಿರ್ತಕ್ಕಂಥ ದೇಶ.
ಯುವಕರನ್ನ ಒಳಗೊಂಡಿರ್ತಕ್ಕಂಥ ದೇಶ, ಅತ್ಯಂತ ಹೆಚ್ಚು ನಿರುದ್ಯೋಗಿಗಳನ್ನು ಒಳಗೊಂಡಿರ್ತಕ್ಕಂಥ ದೇಶ. ಹಾಗಿದ್ರೆ ನೀವು ಯಾವ ಪ್ರಮಾಣದ ನಿರುದ್ಯೋಗವನ್ನು ಹೋಗ್ಲಾಡಿಸಿದಿರಿ? ಇದಕ್ಕೆ ಉತ್ತರ ಕೊಡಬೇಕು ಸರ್ಕಾರ. ಇಡೀ ಬಜೆಟ್ನಲ್ಲಿ ಸರ್ಕಾರಿ ಕ್ಷೇತ್ರದಲ್ಲಿ ಉದ್ಯೋಗವನ್ನ ಭರ್ತಿ ಮಾಡ್ತಕ್ಕಂಥ ಯಾವ ಪ್ರಸ್ತಾಪನೂ ಇಲ್ಲ. ನಾಚಿಕೆಗೇಡಿದು ನನ್ನ ಪ್ರಕಾರ. ಇನ್ನು ಖಾಸಗಿ ಕ್ಷೇತ್ರದಲ್ಲಿ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ಹೇಳ್ತಾ ಇದ್ರೆ ಎಷ್ಟು ಪ್ರಮಾಣದ ಉದ್ಯೋಗ ಸೃಷ್ಟಿ ಆಗ್ತಾರೆ ಅಂತ ಹೇಳಿ ಆಗುತ್ತೆ ಅಂತ ಹೇಳಿ ಸರ್ಕಾರದ ಬಳಿ ಯಾವ ಅಂಕಿಅಂಶಗಳೇ ಇಲ್ಲ.